ಎಲ್ಲ ಸ್ಪರ್ಧಾ ಮಿತ್ರರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ಸ್ಪರ್ಧಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ಇದೀಗ ಒಬ್ಬರು ನನಗೆ ವೇಳಾಪಟ್ಟಿ ಪ್ರಕಾರ ಸರ್ಕಾರ ನೇಮಕ ಆಗುತ್ತಾ ಸರ್ ಅಂತ ಒಂದು ನ್ಯೂಸನ್ನು ನನಗೆ ಕಳಿಸ್ಕೊಟ್ಟಿದ್ರು. ಈ ಒಂದು ಮಾಹಿತಿಯ ಪ್ರಕಾರ ವೇಳಾಪಟ್ಟಿ ಪ್ರಕಾರ ಸರ್ಕಾರಿ ನೇಮಕಾತಿ ಆಗುತ್ತೆ ಅಂತಂದರೆ ಇನ್ನು ಮುಂದೆ ರಾಜ್ಯದಲ್ಲಿ ಕಾಲಮಿತಿಯಲ್ಲಿ ಖಾಲಿ ಹುದ್ದೆಗಳ ಭರ್ತಿ ಆಗುತ್ತೆ. ಅಂದರೆ ವರ್ಷಕ್ಕೆ ಇಷ್ಟು ನೇಮಕಾತಿಗಳನ್ನು ಇದೇ ಸಮಯದಲ್ಲಿ ಆಗಬೇಕು ಎನ್ನುವಂಥದ್ದು. ಸೊ ಈ ಒಂದು ರೂಲ್ ಜಾರಿಗೆ ಬಂದರೆ ಶಿಕ್ಷಕರ ನೇಮಕಾತಿಗೆ ಯಾವುದೇ ತೊಂದರೆ ಇರೋದಿಲ್ಲ. ಆದರೆ ಇದನ್ನು ಎಷ್ಟರ ಮಟ್ಟಿಗೆ ನಂಬೋದು? ಅದಷ್ಟೇ ಅಲ್ಲದೆ ಇಂದಿನ ವಿಡಿಯೋದಲ್ಲಿ ನಾನು ಪ್ರಮುಖವಾಗಿ ಮಾತನಾಡಲಿಕ್ಕೆ ಬಂದಿರುವಂಥದ್ದು kartet ಹಾಗೂ ಶಿಕ್ಷಕರ ನೇಮಕಾತಿಗೆ ಈ ಒಂದು ಮುಂದಿನ ತಿಂಗಳು ಫೆಬ್ರವರಿ 10ನೇ ತಾರೀಕು ಒಂದು ಅತಿ ದೊಡ್ಡ ಹೋರಾಟ ನಡೀತಾ ಇದೆ. ಸೊ ಅದಕ್ಕೆ ನಿಮ್ಮೆಲ್ಲರ ಬೆಂಬಲವೂ ಸಹ ಅತಿ ಅವಶ್ಯಕ ಆಗಿದೆ. ಸೊ ಆದ್ದರಿಂದ ಇವುಗಳೆಲ್ಲದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಉಚಿತ ತರಗತಿಗಳಾಗಿರ್ಬೋದು, ಅದಷ್ಟೇ ಅಲ್ಲದೆ ಶಾಲಾ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ, ಈಗ ಮೊದಲಿಗೆ ನ್ಯೂಸ್ ಏನು ಬಂದಿತ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ನ್ಯೂಸಲ್ಲಿ ಇದ್ದ ಪ್ರಕಾರ ಏನಿತ್ತು ಅಂತಂದರೆ, ವೇಳಾಪಟ್ಟಿ ಪ್ರಕಾರ ಸರ್ಕಾರಿ ನೇಮಕಾತಿಯನ್ನು ಮಾಡ್ಕೊಳ್ತೇವೆ ಅಂತಂದರೆ ರಾಜ್ಯದಲ್ಲಿ ಇನ್ನು ಮುಂದೆ ಕಾಲಮಿತಿಯಲ್ಲಿ ಖಾಲಿ ಹುದ್ದೆಗಳ ಭರ್ತಿ. ಸೊ ಹೇಗೆ ನೀವು ಒಂದು ವೇಳಾಪಟ್ಟಿಯನ್ನು ಹಾಕ್ಕೊಂಡು ಸೊ ಇಷ್ಟರಲ್ಲಿ ಇಷ್ಟು ವಿಷಯಗಳನ್ನು ಮುಗಿಸ್ಬೇಕಂತ ಇದೆಯೋ, ಅದೇ ರೀತಿಯಾಗಿ ಸರ್ಕಾರ ಒಂದು ವರ್ಷದಲ್ಲಿ ಇಷ್ಟು ಹುದ್ದೆಗಳನ್ನು ಇದೇ ಒಂದು ಸಂದರ್ಭದಲ್ಲೇ ಒಂದು ನೇಮಕಾತಿಯನ್ನು ಮಾಡ್ಕೋಬೇಕು ಎನ್ನುವಂಥದ್ದು. ಸೊ ಇಲ್ಲೇ ಒಂದು ವೇಳಾಪಟ್ಟಿಯನ್ನು ಕೊಟ್ಟಿದ್ದಾರೆ. ಸೊ ಮೇ ಅಂತ್ಯದೊಳಗೆ ಸಂಬಂಧಪಟ್ಟ ಖಾಲಿ ಇಲಾಖೆ ಹುದ್ದೆಗಳ ಮಾಹಿತಿಯನ್ನು ಕ್ರೋಢೀಕರಿಸಬೇಕು. ಜೂನ್ ಅಂತ್ಯದೊಳಗೆ ಇಲಾಖೆಗಳು ಖಾಲಿ ಹುದ್ದೆ ಭರ್ತಿಗಾಗಿ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಕಳಿಸಿ ಅನುಮೋದನೆ ಪಡೆಯಬೇಕು. ಸೊ ಒಂದು ತಿಂಗಳಲ್ಲಿ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಕಳಿಸಿ ಅನುಮೋದನೆ ಪಡೆಯುವಂಥದ್ದು ಒಂದು ದೊಡ್ಡ ಟಾಸ್ಕ್, ಅದು ಎಸ್ಪೆಷಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಇನ್ನು ಇವರು ಹೇಳಿರುವಂಥದ್ದು, ಜುಲೈ ಹಂತದೊಳಗೆ ಇಲಾಖೆಗಳು ಆರ್ಥಿಕ ಇಲಾಖೆ ಅನುಮೋದಿಸುವ ಹುದ್ದೆ ನೇಮಕಾತಿಗಾಗಿ ಆಯ್ಕೆ ಪ್ರಾಧಿಕಾರಗಳಿಗೆ ಪ್ರಸ್ತಾವನೆ ಸಲ್ಲಿಸಬೇಕು. ಆಗಸ್ಟ್ ಅಂತ್ಯದೊಳಗೆ KPSC, KEA ಇತರ ಪ್ರಾಧಿಕಾರಿಗಳಿಂದ ಪರೀಕ್ಷಾ ವೇಳಾಪಟ್ಟಿ ಬಿಡುಗಡೆಗೊಳಿಸಿ ಸೆಪ್ಟೆಂಬರ್ ಅಂತ್ಯದೊಳಗೆ ಪರೀಕ್ಷೆ ನಡೆಸಬೇಕು. ನವೆಂಬರ್ ಅಂತ್ಯದೊಳಗೆ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟಿಸುವುದು ಅಂತ ಕೊಟ್ಟಿದ್ದಾರೆ. ಆದರೆ ಈ ಮಾಹಿತಿ ನಮಗೆ ಈಗಾಗಲೇ ಅಕ್ಟೋಬರ್ 2024ರಲ್ಲೇ ಗೊತ್ತಿತ್ತು. ಸೊ ಆಗ ನಾವು ಇದರ ಮೇಲೆ ಯಾವುದೇ ರೀತಿಯ ವಿಡಿಯೋ ಮಾಡಲಿಲ್ಲ. ಏನಕ್ಕೆ ಅಂತಂದರೆ ನಮ್ಮ ಸರ್ಕಾರ ಹೇಳುವುದೊಂದು ಮಾಡೋದೊಂದು ಎಂಬಂತೆ. ಸೊ ಈ ಒಂದು ಏನು ನೇಮಕಾತಿಗಳನ್ನು ಮಾಡ್ಕೋಬೇಕಂತ ಒಂದು ವೇಳಾಪಟ್ಟಿ ಸಿದ್ಧಪಡಿಸಿದ್ದಾರೆ. ಸೊ ಇದರ ಮುಖಾಂತರ ಆದರೆ ಸೊ ಹುದ್ದೆಗಳು ಭರ್ತಿ ಆಗ್ತವೆ. ಆದರೆ ಈ ಒಂದು ವಾರ್ಷಿಕ ವೇಳಾಪಟ್ಟಿಯನ್ನು ಏನೋ ತಯಾರಿಸಿದ ಹಾಗಿದೆ, ಆದರೆ ಅದನ್ನು ಜಾರಿಗೆ ತರೋದು ಯಾವಾಗ ಎಂಬುದು ಒಂದು ದೊಡ್ಡ ಪ್ರಶ್ನೆ. ಸೊ ಹೇಳೋದನ್ನು ಹೇಳ್ಬಿಟ್ಟಿದ್ದಾರೆ, ಆದರೆ ಮೇ ಅಂತ್ಯದೊಳಗಡೆಯಿಂದ ಪ್ರಾರಂಭ ಮಾಡಿ ನವೆಂಬರ್ ಅಂತ್ಯದೊಳಗಡೆ ಮುಗಿಸ್ಬೇಕು ಅಂತಂದರೆ ಸತತ 7 ತಿಂಗಳಲ್ಲಿ ಈ ಎಲ್ಲ ಒಂದು ಸಂಪೂರ್ಣವಾಗಿ ಏನಿದೆ ಆರ್ಥಿಕ ಇಲಾಖೆಯಿಂದ ಹಿಡಿದು ವೇಳಾಪಟ್ಟಿ ಬಿಡುಗಡೆ ಮಾಡಿ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸೋದು, ಸೊ ಇದಿಷ್ಟು ಸುಲಭದ ವಿಷಯವಲ್ಲ. ಆದರೆ ಸರ್ಕಾರ ಅಂದ್ಕೊಂಡ್ರೆ ಇದೇನು ಅಂತ ದೊಡ್ಡ ಕೆಲಸವೂ ಅಲ್ಲ. ಆದರೆ ಈ ಎಲ್ಲ ಒಂದು ಪ್ರೊಸೆಸ್ನ ಇವರು ಅಷ್ಟು ಬೇಗ ಮುಗಿಸುವಂಥ ಚಾನ್ಸಸ್ ಇಲ್ಲ. ಏನಕ್ಕೆ ಅಂತಂದರೆ ಅಲ್ಲಿ ಕೊಟ್ಟಿರುವಂಥ ವೇಳಾಪಟ್ಟಿಯನ್ನೇ ಒಂದೊಮ್ಮೆ ವಿಶ್ಲೇಷಿಸಿ. ಮೇ ಅಂತ್ಯದೊಳಗೆ ಸಂಬಂಧಪಟ್ಟ ಇಲಾಖೆ ಖಾಲಿ ಹುದ್ದೆಗಳ ಮಾಹಿತಿ ಕ್ರೋಢೀಕರಿಸಬೇಕು. ಜೂನ್ ಅಂತ್ಯದೊಳಗೆ ಇಲಾಖೆಗಳು ಖಾಲಿ ಹುದ್ದೆ ಭರ್ತಿಗಾಗಿ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಕಳಿಸಿ ಅನುಮೋದನೆ ಪಡಿಬೇಕು. ಅಂತಂದರೆ ಈ ಒಂದು ತಿಂಗಳಲ್ಲೇ ಎಲ್ಲ ಮಾಹಿತಿ ಕ್ರೋಢೀಕರಿಸ್ಬೋದು. ಸೊ ಅದೇನು ದೊಡ್ಡ ವಿಷಯವಲ್ಲ. ಆದರೆ ಜೂನ್ ಅಂತ್ಯದೊಳಗೆ ಅಂತಂದರೆ ಕೇವಲ ಒಂದು ತಿಂಗಳೊಳಗೆ ಆರ್ಥಿಕ ಇಲಾಖೆ ಪ್ರಸ್ತಾವನೆ ಕಳಿಸಿ ಅನುಮೋದನೆಯನ್ನು ಪಡ್ಕೋಬೇಕು ಅಂತಂದರೆ ಇದು ಅಷ್ಟೊಂದು ಸುಲಭದ ವಿಷಯವಲ್ಲ. ಯಾಕೆ ಸುಲಭದ ವಿಷಯವಲ್ಲ ಅಂತ ಹೇಳ್ತಿದ್ದೀನಿ ಅಂತಂದರೆ, ಆರ್ಥಿಕ ಇಲಾಖೆಯಲ್ಲಿ ಮೊದಲಿಗೆ ಹಣವಿರಬೇಕು. ಹಣನೇ ಇಲ್ಲ ಅಂತಂದಾಗ ಆರ್ಥಿಕ ಇಲಾಖೆ ಪ್ರಸ್ತಾವನೆ ಕಳಿಸಿದ್ರೆ ಅವರು ಅನುಮೋದನೆ ಯಾವ ರೀತಿಯಾಗಿ ಕೊಡಬೇಕು? ಸೊ ಅದಷ್ಟೇ ಅಲ್ಲದೆ ಈ ಅನುಮೋದನೆ ಕೊಟ್ಟ ನಂತರ ಈ ಎಲ್ಲ ಒಂದು ಪ್ರಕ್ರಿಯೆಗಳು ಆರಾಮಾಗಿ ನಡೀತವೆ. ಜುಲೈಯಿಂದ ಪ್ರಾರಂಭವಾಗಿ ಆಗಸ್ಟ್ ಅಂತ್ಯದೊಳಗಡೆ ಎಲ್ಲ ಒಂದು ಪರೀಕ್ಷೆಗಳ ಒಂದು ತಯಾರಿಯನ್ನು ಮಾಡಿಸಿ ನವೆಂಬರ್ ಒಳಗಡೆ ಅಂತಿಮ ಪಟ್ಟಿಯನ್ನು ಪ್ರಕಟ ಮಾಡ್ತಾರೆ. ಆದರೆ ಈ ಮೇ ಮತ್ತು ಜೂನ್ ತಿಂಗಳಲ್ಲಿ ಏನಿದೆಯಲ್ಲ, ಸೊ ಇದೇ ಹೆವಿ ಇಂಪಾರ್ಟೆಂಟು. ಸೊ ಇದರ ಬಗ್ಗೆ ಇವರು ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ಅದರಿಂದ ಈ ಒಂದು ಮಾಹಿತಿ ಏನಿದೆ, ಸೊ ಇದು ಕೇವಲ ಒಂದು ಭರ್ತಿ ವಿಚಾರದಲ್ಲಿ ಶಿಸ್ತು ತರೋ ಸಂಬಂಧ ಸರ್ಕಾರ ಒಂದು ಇಟ್ಟಿರುವಂಥ ಒಂದು ಮಹತ್ವದ ಹೆಜ್ಜೆ. ಇದು ಮಹತ್ವದ ಹೆಜ್ಜೆ ನಿಜ. ಏನಕ್ಕೆ ಅಂತಂದರೆ ಈ ಒಂದು ವಾರ್ಷಿಕ ವೇಳಾಪಟ್ಟಿ ಮತ್ತು ಈ ಕಾಲಮಿತಿಯಲ್ಲೇ ಖಾಲಿ ಹುದ್ದೆಗಳ ಭರ್ತಿಯನ್ನು ಮಾಡಿದರೆ ಅದು ರಾಜ್ಯದ ಅಭಿವೃದ್ಧಿಗೆ ಯಥೇಚ್ಛವಾಗಿ ಪರಿಣಾಮ ಬೀರಲಿದೆ. ಅದರಿಂದ ಏನೊಂದು ಈ ಥಾಟ್ ಬಂದಿದೆ ಅವರಲ್ಲಿ, ಸೊ ಸಾಧ್ಯವಾದಷ್ಟು ಬೇಗ ಇದು ಜಾರಿ ಬರಲಿ ಅಂತ ಹೇಳ್ತಾ, ಅದಷ್ಟೇ ಅಲ್ಲದೆ ಇಂದಿನ ವಿಡಿಯೋದಲ್ಲಿ ನಾನು ಅತಿ ಪ್ರಮುಖವಾಗಿ ಮಾತಾಡ್ತಿರೋದು ಫೆಬ್ರವರಿ 10ನೇ ತಾರೀಕು ನಮ್ಮ ಒಂದು ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಒಂದು ದೊಡ್ಡ ಹೋರಾಟ ನಡೀತಿದೆ. ಅದರಿಂದ ನೀವು ಎಲ್ಲ ಜಿಲ್ಲೆಗಳಿಂದನೂ ಪಾಲ್ಗೊಂಡು ಇದಕ್ಕೆ ಒಂದು ಸಹಕಾರವನ್ನು ನೀಡಬೇಕು. ಕೇವಲ ಇಲ್ಲಿ ಶಾಲಾ ಶಿಕ್ಷಕರ ನೇಮಕಾತಿಗಳಿಗಷ್ಟೇ ಅಲ್ಲ, TETಗೆ ಸಂಬಂಧಿಸಿದಂಥ ಮಾಹಿತಿಯ ಬಗ್ಗೆ ಸಹ ಇಲ್ಲಿ ಹೋರಾಟ ನಡೆಸಲಾಗುತ್ತೆ. ಏನಕ್ಕೆ ಅಂತಂದರೆ ಪ್ರತಿ ವರ್ಷ ನಮ್ಮ ರಾಜ್ಯದಲ್ಲಿ 2 ಬಾರಿ TETನ ಕರೆ ಮಾಡಬೇಕು, ಆದರೆ ಒಂದು ಬಾರಿ ಸಹ ಕರೀತಿಲ್ಲ. ಸೊ ಆದ್ದರಿಂದ ಈ ಒಂದು ಉದ್ದೇಶ ಇಟ್ಕೊಂಡು ಸಹ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ಅದಷ್ಟೇ ಅಲ್ಲದೆ ರಾಜ್ಯದಲ್ಲಿ ಬರೋಬ್ಬರಿ 80,000 ಶಾಲಾ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. ಅವುಗಳ ಒಂದು ನೇಮಕಾತಿಯು ಸಹ ಆಗಬೇಕು. ಸೊ ಇವುಗಳೆಲ್ಲದರ ಒಂದು ಉದ್ದೇಶವನ್ನು ಇಟ್ಕೊಂಡು ಇದೇ ಫೆಬ್ರವರಿ 10 ಬೆಂಗಳೂರಿನಲ್ಲಿ ಒಂದು ಹೋರಾಟ ನಡೆಯಲಿದ್ದು, ಸೊ ತಾವೆಲ್ಲರೂ ಪಾಲ್ಗೊಂಡು ಇದನ್ನು ಯಶಸ್ವಿಗೊಳಿಸಿ ಅಂತ ಹೇಳ್ತಾ, ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.